ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಹೊರವಲಯದ ಪಶ್ಚಿಮ ವಾಹಿನಿಯಲ್ಲಿ ಮಹಾತ್ಮ ಗಾಂಧೀಜಿ ಚಿತಾಭಸ್ಮ ಬಿಟ್ಟ ಸ್ಥಳವನ್ನು ಎನ್ಎಸ್ಎಸ್ ವಿದ್ಯಾರ್ಥಿಗಳು, ಅಧಿಕಾರಿಗಳು ಹಾಗೂ ಪರಿಸರ ಪ್ರೇಮಿಗಳು ಸ್ವಚ್ಛತಾ ಅಭಿಯಾನ ನಡೆಸಿ ನದಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ಮನವಿ ಮಾಡಿದರು. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಕಚೇರಿ ಮಂಡ್ಯ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮಂಗಲ, ಪ್ರಥಮ ದರ್ಜೆ ಕಾಲೇಜು, ರಾಷ್ಟ್ರೀಯ ಸೇವಾ ಯೋಜನೆ ಶ್ರೀರಂಗಪಟ್ಟಣ ಇವರ ಸಂಯುಕ್ತಾಶ್ರಯದಲ್ಲಿ ನಮ್ಮ ಭೂಮಿ ನಮ್ಮ ಭವಿಷ್ಯ ಎಂಬ ಘೋಷಣೆಯೊಂದಿಗೆ ಕಾವೇರಿ ನದಿಗಿಳಿದು ನದಿಯಲ್ಲಿ ಬಿಸಾಡಲಾಗಿದ್ದ ಬಟ್ಟೆ ಹಾಗೂ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆಗೆದು ಸ್ವಚ್ಛತೆ ನಡೆಸಿದರು. ಇದೇ ವೇಳೆ ಮಾತನಾಡಿದ ಪರಿಸರ ಸಂರಕ್ಷಣಾಧಿಕಾರಿ ಗೀತಾ ಹಾಗೂ ಪರಿಸರ ಪ್ರೇಮಿ ಮಂಗಲ ಯೋಗೇಶ್, ಕಾವೇರಿ ನದಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಹೊಣೆ ಎಂದರು. ನಾವು ಅಕ್ಕಪಕ್ಕದ ಸ್ಥಳವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಮೂಲಕ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಕಾವೇರಿ ನದಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕಾಗಿದ್ದು, ಪ್ರವಾಸಿಗರು ನದಿಯ ಪಾವಿತ್ರ್ಯತೆ ಕಾಪಾಡಬೇಕೆಂದು ಮನವಿ ಮಾಡಿದರು. ಸ್ವಚ್ಛತಾ ಆಂದೋಲನದ ವೇಳೆ ಎನ್ಎಸ್ಎಸ್ ಅಧಿಕಾರಿ ಮೂರ್ತಿ, ಪರಿಸರ ಪ್ರೇಮಿ ರಮೇಶ್ ಸೇರಿದಂತೆ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಯಾರು ಎತ್ತಾಕ್ತಿಲ್ಲ, ಎಲ್ಲ ನೋಡ್ತಾರೆ ಮೀನ್ ಹಿಡಿಯೋರಂಗ ಹಿಂಗೆ ಬಟ್ಟೆ ಎತ್ತಾಕತ್ತುವೆ. ಅವೇನಾರು ಮುಂದೆ ನೋಡ್ಬಿಟ್ಟವಾ? ಬಟ್ಟೆ ಇರತ್ತ ಕೆರೆ ಅಣ್ಣ, ಎಲ್ಲೆಲ್ಲ ಕೆರೆ.
ಜೂನ್ 5, 2024ರಂದು ವಿಶ್ವ ಪರಿಸರ ದಿನವನ್ನು ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಹಮ್ಮಿಕೊಂಡು ಬರ್ತಾ ಇದೆ. ಇವತ್ತು ಜಲ ಮಾಲಿನ್ಯ ತಡೆಗಟ್ಟಬೇಕು, ಪರಿಸರ ಮಾಲಿನ್ಯ ತಡೆಗಟ್ಟಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯೊಂದಿಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ಸಹಭಾಗಿತ್ವದಲ್ಲಿ ಜಿಲ್ಲಾಡಳಿತ, ಕಾನೂನುಗಳ ಸೇವೆಗಳ ಪ್ರಾಧಿಕಾರ ಮತ್ತು ಈ ಇತರೆ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರು ಒಳಗೊಂಡಂತೆ ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಚಿತಾಭಸ್ಮವನ್ನು ಮಾಡಿದಂಥ ಸ್ಮಾರಕದ ನೆನಪು ಇದರಲ್ಲಿ ಪಶ್ಚಿಮ ವಾಹಿನಿಯಲ್ಲಿ ಒಂದು ಸ್ವಚ್ಛತೆಯನ್ನು ಮಾಡ್ತಕ್ಕಂಥದ್ದು, ಜಲಮಾಲಿನ್ಯ ತಡೆಗಟ್ಟು, ಜಲ ರಕ್ಷಣೆ ಮಾಡ್ತಕ್ಕಂಥ ರೀತಿ ರಿಲೇಷನ್ಶಿಪ್ ಆಗಿ ಅಲ್ಲಿರ್ತಕ್ಕಂಥ ಮಾಲಿನ್ಯವನ್ನು ಎತ್ತಿ ಹಾಕುವಂಥ ಕೆಲಸವನ್ನು ಸ್ವಯಂ ಸೇವಕರು ಮಾಡ್ತಿದ್ದಾರೆ. ಇದಕ್ಕೆ ಅಗತ್ಯ ಬೆಂಬಲ ನೀಡಿದಂಥ ಗೌರವಾನ್ವಿತ ರಮೇಶ್ ಪರಿಸರ ಮತ್ತು NSSನ ಮೂರ್ತಿ ಮತ್ತು ಸ್ವಯಂ ಸೇವಕರುಗಳಿಗೆ, ಯಾಕೆಂದರೆ ಪಶ್ಚಿಮ ವಾಹಿನಿ ಇಡೀ ರಾಷ್ಟ್ರದಲ್ಲೇ, ಇಡೀ ವಿಶ್ವದಲ್ಲೇ ಒಂದು ಮಹತ್ವಾಕಾಂಕ್ಷೆ ಇರ್ತಕ್ಕಂಥ ಒಂದು ಮಹತ್ತರವಾದ ಸ್ಥಳ. ಈ ಸ್ಥಳವನ್ನು ಅತ್ಯಂತ ಜತನ ಮಾಡಬೇಕಾದದ್ದು ಮತ್ತು ಜಲಮಾಲಿನ್ಯ ತಡೆಗಟ್ಟಬೇಕಾದದ್ದು ಮತ್ತು ಇಲ್ಲಿರ್ತಕ್ಕಂಥ ಸ್ವಚ್ಛತೆನ ಕಾಪಾಡಲಿಕ್ಕೆ ವಿದ್ಯಾರ್ಥಿಗಳು, ಯುವ ಜನರು ಮತ್ತು ಸಾರ್ವಜನಿಕರು ಹೆಚ್ಚಿನ ಆಸಕ್ತಿ ವಹಿಸಬೇಕು ಅಂತಕ್ಕಂಥದ್ದು ಈ ದಿನದ ಒಂದು ಸಂದೇಶ ಸಾರಲಿಕ್ಕೋಸ್ಕರ ಈ ಪಶ್ಚಿಮ ವಾಹಿನಿಯ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ ಸರ್.
ಈ ಸತಿ ನಮ್ಮ ಭೂಮಿ ನಮ್ಮ ಭವಿಷ್ಯ ಅಂತ ಇದೆ. ಪ್ರತಿ ವರ್ಷ ಆಚರಣೆ ಮಾಡ್ತೀವಿ, ಈ ಸತಿನೂ ಮಾಡ್ತಾ ಇದ್ವಿ. ಅದರಲ್ಲಿ ನಮ್ಮ ಜಲ ಮಾಲಿನ್ಯ ಆಗ್ತಾ ಇರೋದು ಮತ್ತು ನಮ್ಮ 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 ಭೂಮಿನ ಸಂರಕ್ಷಣೆ ಮಾಡಬೇಕು ಮುಂದಿನ ಪೀಳಿಗೆಗೆ ಅಂತಂದರೆ ನಾವು ಎಲ್ಲ ಜಲ ಆಗಿರ್ಬೋದು, ಏರ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಸಾಲಿಡ್ ವೇಸ್ಟ್ ಆಗಿರ್ಬೋದು, ಎಲ್ಲನೂ ಪರಿಶುದ್ಧ ಗಾಳಿ, ಪರಿಶುದ್ಧ ಇದನ್ನು ನಾವು ಕೊಡಬೇಕಾಗಿದೆ ಮುಂದಿನ ಪೀಳಿಗೆಗೆ. ಹಾಗಾಗಿ ಈ ಕೆಲಸನ ಹಮ್ಮಿಕೊಂಡಿದ್ದೀವಿ. ಎಲ್ಲೆಲ್ಲಿ ನೀವು ಇದನ್ನು ಫಸ್ಟ್ ಪಾಯಿಂಟ್ ಅಂತ ತೊಗೊಂಡಿದ್ದೀವಿ ಸರ್. ನಮ್ಮದು ವಾಟರ್ ಕ್ಲೀನಿಂಗ್ ಪ್ರಾಸೆಸ್ ಅಂತೇಳಿ ಎಲ್ಲ ಬೇಡದೇ ಇರೋದೆಲ್ಲ ತೆಗೆದು ನೀರಿಗೆ ಹಾಕ್ತಾ ಇದ್ದಾರೆ. ಅದು ಕೆರೆ ಕಟ್ಟೆಗಳಿಗೆಲ್ಲ ಹೋಗಿ ಜಲಮಾಲಿನ್ಯ ಆಗ್ತಾ ಇದೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಅದನ್ನು ಕ್ಲೀನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ಈ ಕಾವೇರಿ ನದಿಲಿ ಎಲ್ಲ ಕಡೆನೂ ಇದೇ ಥರ ಆಗ್ತಾ ಇದ್ದಾರೆ ಭಕ್ತರು. ಕ್ರಮ ಏನು ತಗೋತಾರೆ?
ಸರ್?
ಕಾವೇರಿ ನದಿಲಿ ಎಲ್ಲ ಈ ಥರ ಆಗ್ತಾ ಇರ್ತಾರೆ.
ಸರ್, ಎಲ್ಲರೂ ಹಾಕ್ತಾ ಇದೀವಿ. ಅದ್ರ ಬಗ್ಗೆ ನಾವು ಅವೇರ್ನೆಸ್ ಕೊಡ್ತಾ ಇದೀವಿ. ಪ್ಲಾಸ್ಟಿಕ್ ಹಾಕಬೇಡಿ, ಈ ಥರದ್ದೆಲ್ಲ ಡಿಸ್ಪೋಸ್ ಮಾಡಬೇಡಿ ಅಂತೆಲ್ಲ ಹೇಳ್ತಾನೆ ಇದೀವಿ. ಬಟ್ ಮಾಡ್ತಾ ಇದ್ದಾರೆ. ಎಲ್ಲರದ್ದು ಜವಾಬ್ದಾರಿ ಇದೆ ಸರ್. ಪರಿಸರ ಅಂದರೆ ನಮ್ಮೊಬ್ಬರದೇ ಅಂತಲ್ಲ, ಪ್ರತಿಯೊಬ್ಬರದ್ದು ಮನುಷ್ಯಂದು ಜವಾಬ್ದಾರಿ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಅವೇರ್ನೆಸ್ಗೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ.